ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಕೃಷ್ಣ, ಭೀಮ, ಅರ್ಜುನರು ಮಹಾವೀರರು ಈ ಜರಾಸಂಧನ ಗಿರಿವ್ರಜ ನಗರದ ಈ ಕೋಟೆಯ ಪ್ರಾಕಾರವನ್ನು ದಾಟಿ ಅಲ್ಲಿಂದ ಧುಮುಕಿ ಗಿರಿವ್ರಜವನ್ನು ಪ್ರವೇಶಿಸಿದರು. ಅಲ್ಲಿಯೇ ಅಂಗಡಿ ಬೀದಿಯಲ್ಲಿ ಹೋಗುತ್ತಾ ಈ ಮೂವರು ಒಬ್ಬ ಹೂ ಮಾರುವವನ ಅಂಗಡಿಯಿಂದ ಮೂರು ಹೂಮಾಲೆಗಳನ್ನು ಬಲವಂತವಾಗಿ ತೆಗೆದುಕೊಂಡರು. ಅವುಗಳನ್ನು ಹಾಕಿಕೊಂಡು ಮದ ಗಜಗಳಂತೆ ಆ ದಾರಿಯಲ್ಲಿ ಬಂದರು. ಈ ಜನರೆಲ್ಲರೂ ಅವರನ್ನು ಇದೇನು ಇವರ ಆಕಾರ ಎಂದು ವಿಸ್ಮಿತರಾಗಿ ನೋಡುತ್ತಿದ್ದಂತೆ ಅವರು ಈ ಜರಾಸಂಧನ ಅರಮನೆಯನ್ನು ಪ್ರವೇಶಿಸಿದರು. ಅಲ್ಲಿ ಈ ಜರಾಸಂಧನ ಓಲಗ ಶಾಲೆಗೂ ಸಹ ಒಳಗೆ ಪ್ರವೇಶಿಸಿದರು. ಜರಾಸಂಧ ಸಿಂಹಾಸನದ ಮೇಲೆ ಕುಳಿತಿದ್ದವನು ಈ ಬ್ರಾಹ್ಮಣ ವೇಷದಲ್ಲಿದ್ದ ಇವರನ್ನು ನೋಡಿದ ತಕ್ಷಣವೇ ಅವನು ಅತೀವ ಗೌರವದಿಂದ ಕೆಳಗೆ ಇಳಿದು ಬಂದು ಅವರಿಗೆ ಅರ್ಘ್ಯ ಪಾದ್ಯಗಳನ್ನು ನೀಡಿ ಮಧುಪರ್ಕವನ್ನು ನೀಡಿ ಅವರನ್ನು ಸತ್ಕರಿಸಿದ. ನಂತರ ಕೃಷ್ಣ ಜರಾಸಂಧನಿಗೆ ಹೇಳಿದ, ಮಹಾರಾಜ, ಇವರಿಬ್ಬರು ಮೌನ ವ್ರತದಲ್ಲಿದ್ದಾರೆ, ಇವರು ಅರ್ಧರಾತ್ರಿಯ ನಂತರ ಮಾತನಾಡುತ್ತಾರೆ ಎಂದು ಹೇಳಿದ. ಸರಿ, ಜರಾಸಂಧ ಈ ಮೂವರನ್ನು ಯಾಗಶಾಲೆಗೆ ಉಳಿದುಕೊಳ್ಳುವುದಕ್ಕಾಗಿ ಕಳುಹಿಸಿಕೊಟ್ಟ. ನಂತರ ಅರ್ಧರಾತ್ರಿಯ ನಂತರ ಈ ಜರಾಸಂಧನೇ ಇವರ ಎಲ್ಲಿದ್ದರೋ ಅಲ್ಲಿಗೆ ಬಂದ. ಈ ಮೂವರನ್ನು ಆಸನಗಳನ್ನು ಗ್ರಹಣ ಮಾಡುವಂತೆ ಕೇಳಿಕೊಂಡ. ಅವರು ಕುಳಿತ ನಂತರ ಜರಾಸಂಧ ತನಗೆ ಮೂಡಿದ್ದ ಸಂದೇಹವನ್ನು ಹೊರಗೆಡವಿದ. ಅವನು ಹೇಳಿದ, ನೀವು ಸ್ನಾತಕ ಬ್ರಾಹ್ಮಣರಾಗಿ ಕಾಣಿಸುತ್ತಿರುವಿರಿ, ಆದರೆ ಸ್ನಾತಕ ಬ್ರಾಹ್ಮಣರು ಅಲ್ಲವೋ ಹೌದೋ ಎಂದು ನನಗೆ ಸಂದೇಹ ಶುರುವಾಗಿದೆ. ಏಕೆಂದರೆ ಈ ಸ್ನಾತಕ ವ್ರತದಲ್ಲಿರುವವರು ಅವರು ಅಲಂಕಾರವನ್ನು ಮಾಡಿಕೊಳ್ಳುವುದಿಲ್ಲ, ಆದರೆ ನೀವು ಪೀತಾಂಬರವನ್ನು ಉಟ್ಟಿದ್ದೀರಿ, ಸುಗಂಧ ಮಾಲೆಯನ್ನು ಸಹ ಹಾಕಿಕೊಂಡಿದ್ದೀರಿ, ಜೊತೆಗೆ ಚಂದನ ಸುಗಂಧ ದ್ರವ್ಯಗಳನ್ನು ಸಹ ಲೇಪಿಸಿಕೊಂಡಿದ್ದೀರಿ. ಇವೆಲ್ಲವೂ ಹೇಗೆ ಸಾಧ್ಯ? ನೀವು ಆ ಚೈತ್ಯಕ ಶಿಖರವನ್ನು ಏಕೆ ಮುರಿದಿರಿ? ಬ್ರಾಹ್ಮಣರು ಮಾತಿನಲ್ಲಿ ವೀರರೇ ಹೊರತು ಬಲದಲ್ಲ, ಕ್ಷತ್ರಿಯರು ಬಾಹುಗಳಲ್ಲಿ ಬಲವಿದ್ದವರು. ನೀವು ಒಳ ಬಂದಾಗ ನನ್ನ ಮುಖ್ಯ ದ್ವಾರದ ಮೂಲಕವೂ ಬಂದಿಲ್ಲ, ಕೋಟೆಯ ಪ್ರಾಕಾರವನ್ನು ಧುಮುಕಿ ಬಂದಿದ್ದೀರಿ ಮತ್ತು ನನ್ನ ಅತಿಥಿ ಸತ್ಕಾರವನ್ನು ಸಹ ನೀವು ಸ್ವೀಕರಿಸಿಲ್ಲ. ಏಕೆ? ನಿಜವನ್ನು ಹೇಳಿ, ನಿಜ ಎಲ್ಲರಿಗೂ ಪ್ರಿಯವಾದುದು ಎಂದ. ಆಗ ಕೃಷ್ಣ ಹೇಳಿದ, ಮಹಾರಾಜ, ಸ್ನಾತಕ ವ್ರತ ಇದು ಬರೀ ಬ್ರಾಹ್ಮಣರಿಗೆ ಅಷ್ಟೇ ಅಲ್ಲ, ಬೇರೆ ವರ್ಣದವರಿಗೂ ಅವರವರ ನಿಯಮವಾಗಿ ಇದೆ. ನಾವು ಸಹ ಹಾಗಾಗಿ ಈ ವ್ರತದಲ್ಲಿದ್ದೇವೆ. ಈ ಸುಗಂಧ ಮಾಲೆಯನ್ನು ಹಾಕಿಕೊಂಡರೆ ಯಶಸ್ಸು ದೊರಕುವುದು. ಹಾಗಾಗಿ ನಾವು ಈ ಮಾಲೆಯನ್ನು ಧರಿಸಿದ್ದೇವೆ. ನೀನು ಹೇಳುವುದು ನಿಜ. ಕ್ಷತ್ರಿಯರು ಮಾತಿನಲ್ಲಿ ಅಷ್ಟು ನಯವಾಗಿ ಇರುವುದಿಲ್ಲ. ನಾವು ನಿನ್ನ ಮನೆಗೆ ಒಂದು ಕಾರ್ಯನಿಮಿತ್ತವಾಗಿ ಬಂದಿದ್ದೇವೆ. ಶತ್ರುಗಳ ಮನೆಯನ್ನು ಪ್ರವೇಶಿಸಬೇಕೆಂದರೆ ಅದು ಮುಖ್ಯದ್ವಾರದಿಂದ ಅಲ್ಲ, ಗೆಳೆಯನ ಮನೆಗೆ ಮಾತ್ರ ಮುಖ್ಯದ್ವಾರದಿಂದ ಪ್ರವೇಶಿಸುತ್ತಾರೆ. ಹಾಗಾಗಿ ನಾವು ಮುಖ್ಯದ್ವಾರದಿಂದ ಬರಲಿಲ್ಲ, ನಿನ್ನ ಅತಿಥಿ ಸತ್ಕಾರವನ್ನು ನಾವು ಸ್ವೀಕರಿಸಿಲ್ಲ ಎಂದ. ಆಗ ಜರಾಸಂಧನಿಗೆ ಅನುಮಾನವಾಯಿತು. ಜರಾಸಂಧ ಇವರೆಲ್ಲರನ್ನೂ ಒಮ್ಮೆ ದಿಟ್ಟಿಸಿ ನೋಡಿದ. ನಂತರ ಮತ್ತೆ ಹೇಳಿದ, ನಿಮ್ಮನ್ನು ನೋಡಿದರೆ ನಿಮ್ಮ ಜೊತೆ ನನಗೆ ವೈರತ್ವವಿದ್ದ ಹಾಗೆ ಕಾಣಿಸುವುದಿಲ್ಲ. ಆ ರೀತಿಯ ಯಾವ ಘಟನೆಗಳೂ ಸಹ ನನಗೆ ಜ್ಞಾಪಕ ಬರುತ್ತಿಲ್ಲ. ನಿಜ ಹೇಳಿ, ನೀವು ಯಾರು, ಬ್ರಾಹ್ಮಣರೋ ಅಲ್ಲವೋ? ನಾನಾದರೂ ಪಾಪರಹಿತ, ನನ್ನ ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸುತ್ತಿದ್ದೇನೆ. ಬ್ರಾಹ್ಮಣರನ್ನು ಅತ್ಯಂತ ಪೂಜ್ಯ ಭಾವನೆಯಿಂದ ನೋಡುತ್ತೇನೆ. ಹಾಗಾಗಿ ನೀವು ಏತಕ್ಕಾಗಿ ಬಂದಿದ್ದೀರಿ ಎಂದ. ಆಗ ಕೃಷ್ಣ ಇಂಪಾದ ಗಂಭೀರ ಧ್ವನಿಯಿಂದ ನುಡಿದ, ಮಹಾರಾಜ, ನಮ್ಮನ್ನು ಒಬ್ಬ ಧರ್ಮಜ್ಞನಾದ ಮಹಾರಾಜನೊಬ್ಬ ನಿನ್ನಲ್ಲಿಗೆ ಕಳುಹಿಸಿಕೊಟ್ಟಿದ್ದಾನೆ. ನೀನು ಹೇಳಿದೆ ನಾನು ಪಾಪರಹಿತ ಎಂದು ಹೇಳಿದೆ, ಅದು ಹೇಗೆ ಸಾಧ್ಯ? ನೀನು ಅನೇಕ ರಾಜರನ್ನು ಪರಾಜಯಗೊಳಿಸಿ ಬಂಧನದಲ್ಲಿ ಇಟ್ಟಿರುವೆ. ರಾಜರನ್ನು ಪರಾಜಯಗೊಳಿಸಬಹುದು ನಿಜ, ಅವರನ್ನು ಆಶ್ರಿತಗೊಳಿಸಬಹುದು ಅದು ಸಹ ನಿಜ. ಆದರೆ ಅವರನ್ನು ಸೆರೆಗೆ ನೂಕುವುದಕ್ಕೆ ಅವರು ಏನು ತಪ್ಪನ್ನು ಮಾಡಿದ್ದರು? ಇದು ಪಾಪದ ಕಾರ್ಯವೇ ಅಲ್ಲವೇ? ಆ ರಾಜರುಗಳು ಸಹ ನಿನ್ನ ಹಾಗೆ ರಾಜರುಗಳೇ ಆಗಿದ್ದರು, ಕ್ಷತ್ರಿಯರೂ ಆಗಿದ್ದರು. ನಿನ್ನ ಕುಲ ಬಾಂಧವರನ್ನೇ ನೀನು ಸೆರೆಗೆ ನೂಕಿದ್ದೀಯ. ಎರಡನೆಯದಾಗಿ, ನೀನು ಅವರೆಲ್ಲರನ್ನು ರುದ್ರನಿಗೆ ಬಲಿ ಕೊಡಬೇಕು ಎಂದು ಮಾಡಿದ್ದೀಯ.
ಈಗ ಈ ದೇವತೆಗಳಿಗೆ ನಾವು ಇಲ್ಲಿಯವರೆಗೂ ನರಬಲಿ ಕೊಟ್ಟಿರುವುದನ್ನು ಕಂಡಿಯೂ ಇಲ್ಲ, ಕೇಳಿಯೂ ಇಲ್ಲ. ಅಂತಹದ್ದರಲ್ಲಿ ಈ ಪಾಪ ಕಾರ್ಯವನ್ನು ಎಸಗಲು ನೀನು ಹೋಗುತ್ತಿರುವೆ. ಈ ಪಾಪ ಕಾರ್ಯವನ್ನು ತಡೆಯಲು ನಾವು ಬಂದಿದ್ದೇವೆ. ಈ ಧರ್ಮವನ್ನು ರಕ್ಷಿಸುವುದೇ ನಮ್ಮ ಕರ್ತವ್ಯ. ನಾವು ಸುಮ್ಮನಿದ್ದರೆ ನಿನ್ನ ಈ ಪಾಪ ಕಾರ್ಯದಲ್ಲಿ ನಾವು ಸಹ ಭಾಗಿಯಾದಂತೆ ಆಗುತ್ತದೆ ಅಲ್ಲವೇ? ಹಾಗಾಗಿ ನಾವು ಬಂದಿದ್ದೇವೆ. ನಾವು ಆ ರಾಜರನ್ನು ಬಿಡುಗಡೆಗೊಳಿಸುವುದಕ್ಕಾಗಿಯೇ ನಾವು ಇಲ್ಲಿಗೆ ಬಂದಿದ್ದೇವೆ. ನಾನು ಕೃಷ್ಣ ಶೌರಿ ಅಥವಾ ಹೃಷಿಕೇಶ ಎಂದು ಕರೆಯಲ್ಪಡುತ್ತೇನೆ. ವಸುದೇವನ ಮಗ ನಾನು. ಇವರಿಬ್ಬರು ಪಾಂಡು ಮಹಾರಾಜನ ಮಕ್ಕಳು, ಮಹಾವೀರರು. ಈತ ಭೀಮ, ಈತ ಅರ್ಜುನ. ಈಗ ನಿನಗೆ ಉಳಿದಿರುವುದು ಎರಡೇ ದಾರಿ. ಒಂದು, ಆ ರಾಜರನ್ನು ಎಲ್ಲರನ್ನೂ ಬಿಡುಗಡೆಗೊಳಿಸಿ ನಮ್ಮೊಂದಿಗೆ ಕಳುಹಿಸಿಕೊಡುವುದು. ಇಲ್ಲವೇ ನಮ್ಮೊಂದಿಗೆ ಯುದ್ಧ ಮಾಡಿ ನೀನು ಯಮಲೋಕಕ್ಕೆ ಹೋಗುವುದು. ಇವೆರಡೇ ನಿನಗೆ ಉಳಿದಿರುವುದು ದಾರಿ ಎಂದ ಶ್ರೀಕೃಷ್ಣ. ಜರಾಸಂಧ ಗಹಗಹಿಸಿ ನಕ್ಕ. ಜರಾಸಂಧ ಹೇಳಿದ, ಕೃಷ್ಣ, ಆ ರಾಜರನ್ನು ಎಲ್ಲರನ್ನು ನಾನು ಪರಾಭವಗೊಳಿಸಿದ್ದೆ. ನಾನು ಪರಾಭವಗೊಳಿಸಿದ ಮೇಲೆ ಅವರೆಲ್ಲರೂ ನನಗೆ ದಾಸರು. ಅವರನ್ನು ದಾಸರ ರೀತಿ ಕ್ಷತ್ರಿಯೋಚಿತವಾಗಿ ನಾನು ನಡೆಸಿಕೊಳ್ಳುತ್ತೇನೆ. ನಾನು ಅವರನ್ನು ರುದ್ರನಿಗೆ ಬಲಿ ಕೊಟ್ಟೇ ತೀರುತ್ತೇನೆ. ಅದನ್ನು ತಡೆಯಲು ಯಾರಿಗೂ ಸಾಧ್ಯವೇ ಇಲ್ಲ. ನೀವು ಮೂವರು ಅಥವಾ ಇಬ್ಬರು ಅಥವಾ ಒಬ್ಬರು ಯಾರು ಬೇಕಾದರೂ ನನ್ನೊಂದಿಗೆ ಯುದ್ಧ ಮಾಡಬಹುದು ಎಂದ ಆವೇಶದಿಂದ ಜರಾಸಂಧ ತನ್ನ ಮಂತ್ರಿಗಳನ್ನು ಕರೆಸಿ ಮಂತ್ರಿಗಳಿಗೆ ತನ್ನ ಮಗ ಸಹದೇವನಿಗೆ ಪಟ್ಟಾಭಿಷೇಕ ಮಾಡಿ ಎಂದು ಸಹ ಸೂಚಿಸಿದ. ನಂತರ ಕೆಲವೊಂದು ಮಂಗಳ ಕಾರ್ಯಗಳನ್ನು ಮಾಡಿ ಯುದ್ಧಕ್ಕೆ ಸನ್ನದ್ಧನಾದ. ಕೃಷ್ಣ ಕೇಳಿದ, ನೀನು ನಮ್ಮ ಈ ಮೂವರಲ್ಲಿ ಯಾರೊಂದಿಗೆ ದ್ವಂದ್ವ ಯುದ್ಧವನ್ನು ಮಾಡುವೆ ಎಂದ. ಜರಾಸಂಧ ಈ ಮೂವರನ್ನು ನೋಡಿದ. ಅವನಿಗೆ ಆ ಭೀಮನ ಮಹದಾಕಾರ, ಆ ಭೀಮನ ಬಲವಾದ ಗದೆಯನ್ನು ನೋಡಿ ಇವನೇ ನನಗೆ ಸರಿಯಾದ ಪ್ರತಿಸ್ಪರ್ಧಿ ಎನಿಸಿತು. ಅವನು ಭೀಮನೊಡನೆ ಯುದ್ಧ ಮಾಡುತ್ತೇನೆ ಎಂದ. ಸರಿ, ಇಬ್ಬರೂ ಸನ್ನದ್ಧರಾದರು. ಒಬ್ಬರಿಗೊಬ್ಬರು ಅವರು ತೋಳು ತೊಡೆಗಳನ್ನು ತಟ್ಟಿದರು. ಆ ಶಬ್ದಕ್ಕೆ ಭೂಮಿಯೇ ಕಂಪಿಸಿತು. ಗರ್ಜನೆಗಳನ್ನು ಮಾಡಿದರು. ಆ ಗರ್ಜನೆಗೆ ಇಡೀ ಗಿರಿವ್ರಜದಲ್ಲೆಲ್ಲ ಅವರ ಗರ್ಜನೆ ಕೇಳಿಸಿ ಗಿರಿವ್ರಜದ ಪುರಜನರೆಲ್ಲ ಅಲ್ಲಿ ಬಂದು ಅಲ್ಲಿ ಕಿಕ್ಕಿರಿದ ಜನಸಂದಣಿಯಾಯಿತು. ಎಲ್ಲರೂ ಆ ಯುದ್ಧವನ್ನು ನೋಡುವವರೇ. ಇಬ್ಬರೂ ಸರಿಸಮಾನರಾದ ಬಲವುಳ್ಳವರೇ. ಅವರಿಬ್ಬರು ದ್ವಂದ್ವ ಯುದ್ಧಕ್ಕೆ ನಿರತರಾದರು. ಅವರು ಇಬ್ಬರು ಆ ದ್ವಂದ್ವ ಯುದ್ಧದ ಪಟ್ಟುಗಳನ್ನು ಹಾಕುವುದೇ, ತಮ್ಮ ಅಗಲವಾದ ಕೈಗಳಿಂದ ಇನ್ನೊಬ್ಬರ ಹರವಾದ ಎದೆಗೆ ಬಲವಾಗಿ ಬಡಿಯುವುದೇ, ಮುಷ್ಟಿಯನ್ನು ಕಟ್ಟಿ ಪ್ರಹರಿಸುವುದೇನು, ಎರಡು ಮುಷ್ಟಿಗಳನ್ನು ಕಟ್ಟಿ ತಲೆಯ ಮೇಲೆ ಹೊಡೆಯುವುದೇನು, ಒಬ್ಬರನ್ನೊಬ್ಬರು ಕೆಳಗೆ ನೂಕಲು ಪ್ರಯತ್ನಿಸುವುದೇನು, ಒಬ್ಬರನ್ನೊಬ್ಬರು ಮೇಲಕ್ಕೆ ಎತ್ತಿ ತಿರುಗಿಸಿ ನೆಲದ ಮೇಲೆ ಅಂಗಾತವಾಗಿ ಬಿಸುಡಲು ಪ್ರಯತ್ನಿಸುವುದೇನು. ಈ ರೀತಿ ಮೊದಮೊದಲು ಸಮಬಲವಾಗಿಯೇ ಅವರ ದ್ವಂದ್ವ ಯುದ್ಧವಿತ್ತು. ಕಾರ್ತಿಕ ಮಾಸದ ಮೊದಲ ದಿನದಿಂದ ಪ್ರಾರಂಭವಾದ ಯುದ್ಧ 13 ದಿನಗಳವರೆಗೆ ಅವಿರತವಾಗಿ, ಅಂದರೆ ಊಟವೂ ಇಲ್ಲದೆ ಹಗಲು ರಾತ್ರಿ ಎನ್ನದೆ ಇಬ್ಬರ ಯುದ್ಧವೂ ಜರುಗಿತು. ಅವರ ಹೂಂಕಾರಗಳಿಗೆ, ಗರ್ಜನೆಗಳಿಗೆ, ಅವರು ಕೊಡುತ್ತಿದ್ದ ಬಲವಾದ ಘರ್ಷಣೆಗಳಿಗೆ, ಏಟುಗಳಿಗೆ ಇಡೀ ಹಿಮವತ್ ಪರ್ವತವೇ ಬಿರುಕಾಗಿದೆಯೇನೋ ಎನ್ನುವಂತಹ ಶಬ್ದ ಕೇಳಿಸುತ್ತಿತ್ತು. 14ನೇ ದಿನ ಈ ಜರಾಸಂಧ ಆಯಾಸಗೊಂಡವನಂತೆ ಕಂಡುಬಂದ. ಕೃಷ್ಣ ಅದನ್ನು ಗಮನಿಸಿ ಸ್ವಲ್ಪ ಅಣಕಿಸುವ ಹಾಗೆ ಭೀಮನಿಗೆ ಹೇಳಿದ, ಭೀಮ, ಜರಾಸಂಧ ಬಳಲಿದಂತೆ ಕಾಣುತ್ತಿದ್ದಾನೆ, ಅವನಿಗೆ ಮೃದುವಾಗಿ ಪ್ರಹರಿಸು, ಜೋರಾಗಿ ಹೊಡೆದರೆ ಅವನು ಸತ್ತೇ ಹೋಗುತ್ತಾನೆ ಎಂದ. ಭೀಮನಿಗೆ ಕೃಷ್ಣನ ಅಣಕದ ಅರಿವಾಯಿತು. ಭೀಮ ತಕ್ಷಣ ಕೃಷ್ಣನಿಗೆ ಹೇಳಿದ, ಕೃಷ್ಣ, ದಯವಿಟ್ಟು ಪರಿಹಾಸ್ಯ ಮಾಡಬೇಡ, ನಾನು ಇವನನ್ನು ಮುಗಿಸುತ್ತೇನೆ ಎಂದ. ಕೃಷ್ಣನೆಂದ, ಅವನನ್ನು ನಾನೇ ಎಂದೋ ಮುಗಿಸಬಹುದಾಗಿತ್ತು, ಆದರೆ ಅವನ ಮರಣ ನಿನ್ನಿಂದ ಬ್ರಹ್ಮಲಿಖಿತದಲ್ಲಿದೆ, ಹಾಗಾಗಿ ನೀನೇ ಅವನನ್ನು ಕೊಲ್ಲಬೇಕು. ನೀನು ನಿನ್ನ ತಂದೆಯಾದ ವಾಯುದೇವನನ್ನು ನೆನಪಿಸಿಕೋ. ಆ ವಾಯುದೇವನಿಂದ ಬಂದಿರುವ ವಾಯುವೇಗವನ್ನು, ನಿನ್ನ ಮಹಾಬಲವನ್ನು ಜೋಡಿಸು, ಅವನನ್ನು ಸಂಹಾರ ಮಾಡು ಎಂದ. ಇದನ್ನು ಕೇಳಿದವನೇ ಆವೇಶಗೊಂಡಂತೆ ಭೀಮ ಆ ಅಷ್ಟು ಹೊತ್ತಿಗೆ ದಣಿವಾಗಿದ್ದ ಜರಾಸಂಧನನ್ನು ಮೇಲಕ್ಕೆ ಎತ್ತಿ 100 ಬಾರಿ ಗಿರಗಿರನೆ ತಿರುಗಿಸಿ ಕೆಳಗೆ ಒಗೆದ. ನಂತರ ಅವನ ಬೆನ್ನ ಮೇಲೆ ಕುಳಿತು ಕೈಯಿಂದ ಮರ್ದಿಸಿದ.
ಆನಂತರ ಅವನನ್ನು ಒಂದು ಕಾಲನ್ನು ತನ್ನ ಒಂದು ಕಾಲಿಂದ ಮೆಟ್ಟಿ ಇನ್ನೊಂದು ಕಾಲನ್ನು ಹಿಡಿದುಕೊಂಡ. ಕೃಷ್ಣನ ಸೂಚನೆಯ ಪ್ರಕಾರ ಭೀಮ ಆ ಇನ್ನೊಂದು ಕಾಲನ್ನು ಎಳೆದು ಅವನ ದೇಹವನ್ನು ಉದ್ದುದ್ದವಾಗಿ ಎರಡಾಗಿ ಸೀಳಿ ಬೇರೆ ಬೇರೆ ಕಡೆಗೆ ಕೀಲು ಮೇಲಾಗಿ ಅದನ್ನು ಜೋರಾಗಿ ಎಸೆದ. ಅಲ್ಲಿಗೆ ಜರಾಸಂಧನ ಸಂಹಾರ ಮಹಾಬಲಿ ಭೀಮನಿಂದ ಕೃಷ್ಣನ ಮುಖಾಂತರ ಆಯಿತು. ಮುಂದೆ ಈ ಯುಧಿಷ್ಠಿರ ಬೇರೆ ಎಲ್ಲರ ಮೇಲೂ ದಿಗ್ವಿಜಯವನ್ನು ಸಾಧಿಸಿ ರಾಜಸೂಯ ಯಾಗಕ್ಕೆ ಹೇಗೆ ಅಣಿಯಾದ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.